ಸ್ನೇಹಿತರೆ ಎಲ್ಲರಿಗೂ ನಮಸ್ಕಾರ. ಗೃಹಲಕ್ಷ್ಮಿ ಯೋಜನೆ ಹಣ ಪಡೆಯೋದಕ್ಕೆ ekyc ಕಡ್ಡಾಯವಾಗಿ ಆಗಿರಲೇಬೇಕು. ಹೌದು, ನಿಮ್ಮ ಒಂದು ಗೃಹಲಕ್ಷ್ಮಿ ಯೋಜನೆ ಹಣವನ್ನು ಪಡಿಬೇಕು ಅಂತಂದ್ರೆ ekyc ಕಡ್ಡಾಯವಾಗಿ ಆಗಿರ್ಬೇಕು. ನಿಮ್ಮ ಒಂದು ರೇಷನ್ ಕಾರ್ಡ್ಗೆ ekyc ಕಡ್ಡಾಯವಾಗಿ ಆಗಿರ್ಲೇಬೇಕು. ಇದ್ರ ಬಗ್ಗೆ ನಾನು ಮೂರು ನಾಲ್ಕು ತಿಂಗಳು ಮುಂಚೆ ನಿಮ್ಗೆ ವಿಡಿಯೋ ಮಾಡಿ ತಿಳಿಸ್ಕೊಟ್ಟಿದ್ದೆ. ekyc ಅಂದ್ರೆ ಏನು, ಅದನ್ನ ಚೆಕ್ ಮಾಡೋದು ಹೇಗೆ, ಆಗಿದೆಯಾ ಇಲ್ವಾ ಅಂತ ಚೆಕ್ ಮಾಡೋದು ಹೇಗೆ, ಇದ್ರ ಬಗ್ಗೆ ಕಂಪ್ಲೀಟ್ ಆಗಿ ತಿಳಿಸ್ಕೊಟ್ಟಿದ್ದೆ. ಸೊ ಇವಾಗ ತುಂಬಾ ಜನರು ಈ ಒಂದು ekyc ಇವಾಗ್ಲೂ ಕೂಡ ಮಾಡಿಸ್ಕೊಳ್ಳಿಲ್ಲ. ಇದು ಒಂದು ರೀಸನ್ ಅವ್ರಿಗೆ ಹಣ ಬರದೇ ಇರೋದಕ್ಕೆ. ಹಾಗಾದ್ರೆ ಈ ಒಂದು ekyc ಅಂದ್ರೆ ಏನು? ekyc ಅಲ್ಲಿ ಬೇರೆ ಬೇರೆ ಟೈಪ್ ekyc ಇದೆ. ಆ ಬ್ಯಾಂಕ್ ಅಕೌಂಟ್ ekyc ಇದೆ, ಮತ್ತೆ ಗ್ಯಾಸ್ ekyc ಇದೆ, ration card ekyc ಇದೆ. ಇದೇ ರೀತಿಯಾಗಿ ಬೇರೆ ಬೇರೆ ತರ ekyc ಇದೆ. ಸೊ ನೀವು ಗೃಹಲಕ್ಷ್ಮಿ ಯೋಜನೆಗೆ ಅರ್ಜಿ ಸಲ್ಲಿಸಿರೋರು, ಅಂದ್ರೆ ಗೃಹಲಕ್ಷ್ಮಿ ಯೋಜನೆಯ ಫಲಾನುಭವಿ ಆಗಿರೋರು, ನಿಮ್ಮ ಒಂದು ರೇಷನ್ ಕಾರ್ಡ್ಗೆ ekyc ಅನ್ನ ಮಾಡಿಸ್ಬೇಕು. ಸಿಂಪಲ್ ಆಗಿ ಹೇಳ್ಬೇಕು ಅಂದ್ರೆ ನಿಮ್ಮ ಒಂದು ರೇಷನ್ ಕಾರ್ಡ್ಗೆ ಆಧಾರ್ ಕಾರ್ಡ್ ಅನ್ನ ಲಿಂಕ್ ಮಾಡಿಸ್ಬೇಕು. ಇಷ್ಟೇ ekyc ಅಂತಂದ್ರೆ. ekyc ಅಂತಂದ್ರೆ ಫುಲ್ ಫಾರ್ಮ್ ಅಲ್ಲಿ ಎಲೆಕ್ಟ್ರಾನಿಕ್ ನೋ your customer ಅಂತ. ನಿಮ್ಮ ಒಂದು ರೇಷನ್ ಕಾರ್ಡ್ಗೆ ಯಾರೆಲ್ಲ ಗೃಹಲಕ್ಷ್ಮಿ ಯೋಜನೆ ಯೋಜನೆಗೆ ಅರ್ಜಿ ಸಲ್ಲಿಸಿದ್ದೀರಾ, ನೀವು ಹಣ ಪಡಿಬೇಕು ಅಂತಂದ್ರೆ ನಿಮ್ಮ ಒಂದು ರೇಷನ್ ಕಾರ್ಡ್ಗೆ ಆಧಾರ್ ಕಾರ್ಡ್ ಅನ್ನ ಲಿಂಕ್ ಮಾಡಿಸ್ಬೇಕು. ಹಾಗಾದ್ರೆ ಈ ಒಂದು ekyc ಆಗಿದೆಯಾ ಇಲ್ವಾ ಅಂತ ಚೆಕ್ ಮಾಡೋದು ಹೇಗೆ, ಆಗಿಲ್ಲ ಅಂತಂದ್ರೆ ಎಲ್ಲಿ ಮಾಡಿಸ್ಬೇಕು, ಸೊ ಇದ್ರ ಬಗ್ಗೆ ಕಂಪ್ಲೀಟ್ ಆಗಿರುವಂತ ಮಾಹಿತಿಗಳನ್ನ ಈ ಒಂದು ವಿಡಿಯೋದಲ್ಲಿ ನಿಮ್ಗೆ ಕಂಪ್ಲೀಟ್ ಆಗಿ ತಿಳಿಸ್ಕೊಡ್ತೀನಿ. ಸೊ ಆದ್ರಿಂದ ಇದೇ ತರ ಉಪಯುಕ್ತ ಮಾಹಿತಿಗಳನ್ನು ಬೇಗ ಪಡೆಯೋದಕ್ಕೆ ನೀವು ಚಾನಲ್ ಅನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಪಕ್ಕದಲ್ಲಿರುವಂತಹ ಬೆಲ್ ಐಕಾನ್ ಕೂಡ ಕ್ಲಿಕ್ ಮಾಡ್ಕೊಳ್ಳಿ, ಹಾಗೆ ಈ ವಿಡಿಯೋಗೆ ಒಂದು ಲೈಕ್ ಅನ್ನ ಕೊಡಿ. ಸ್ನೇಹಿತರೆ, ಗೃಹಲಕ್ಷ್ಮಿ ಯೋಜನೆಗೆ ಅರ್ಜಿ ಸಲ್ಲಿಸಿರೋರು ಮೊದಲನೇದಾಗಿ ನಿಮ್ಮ ಒಂದು ರೇಷನ್ ಕಾರ್ಡ್ಗೆ ekyc ಆಗಿರ್ಬೇಕು ಅಂತಂದ್ರೆ ನಿಮ್ಮ ಒಂದು ರೇಷನ್ ಕಾರ್ಡ್ಗೆ ಆಧಾರ್ ಕಾರ್ಡ್ ಲಿಂಕ್ ಆಗಿರ್ಬೇಕು. ಮತ್ತೆ ಇನ್ನು ಎರಡನೇದಾಗಿ ನಿಮ್ಮ ಒಂದು ಬ್ಯಾಂಕ್ ಅಕೌಂಟ್ಗೆ ಕೂಡ ಆಧಾರ್ ಕಾರ್ಡ್ ಲಿಂಕ್ ಆಗಿರ್ಬೇಕು. ಅಂದ್ರೆ ಆಧಾರ್ ಬ್ಯಾಂಕ್ ಅಕೌಂಟ್ಗೆ ekyc ಆಗಿರ್ಬೇಕು ಅಂತಂದ್ರೆ ಬ್ಯಾಂಕ್ ಅಕೌಂಟ್ಗೆ ಆಧಾರ್ ಕಾರ್ಡ್ ನ ಲಿಂಕ್ ಮಾಡಿಸಿರ್ಬೇಕು. ಸೊ ಓಕೆನಾ, ಆ ಬ್ಯಾಂಕ್ ಅಕೌಂಟ್ಗೆ ಆಧಾರ್ ಕಾರ್ಡ್ ನ ಲಿಂಕ್ ಆಗಿದೆಯಾ ಇಲ್ವಾ ಅಂತ ಚೆಕ್ ಮಾಡ ಚೆಕ್ ಮಾಡೋದು ಹೇಗೆ ಅಂತ ನಿಮ್ಗೆ ಆಲ್ರೆಡಿ ವಿಡಿಯೋ ಮಾಡಿ ತಿಳಿಸ್ಕೊಟ್ಟಿದ್ದೀನಿ. ನೀವು ನೋಡಿಲ್ಲ ಅಂತಂದ್ರೆ ಡಿಸ್ಕ್ರಿಪ್ಷನ್ ಅಲ್ಲಿ ಲಿಂಕ್ ಕೊಟ್ಟಿರ್ತೀನಿ. ಸೊ ಆ ಒಂದು ಲಿಂಕ್ ಅನ್ನ ಕ್ಲಿಕ್ ಮಾಡಿ ನೋಡ್ಬೋದು. ಇವಾಗ ekyc ಅಂದ್ರೆ ಆ ಅದನ್ನ ಹೇಗೆ ಚೆಕ್ ಮಾಡೋದು ನಮ್ಮ ಒಂದು ರೇಷನ್ ಕಾರ್ಡ್ಗೆ. ಇವತ್ತು ನಾನು ತಿಳಿಸ್ಕೊಡ್ತಿರುವಂತದ್ದು ration card ekyc. ಓಕೆನಾ, ರೇಷನ್ ಕಾರ್ಡ್ಗೆ ekyc ಆಗಿದೆಯಾ ಅಂದ್ರೆ ಆಧಾರ್ ಕಾರ್ಡ್ ಲಿಂಕ್ ಆಗಿದೆಯಾ ಇಲ್ವಾ ಅಂತ ಚೆಕ್ ಮಾಡ್ಕೊಳ್ಳೋದು ಹೇಗೆ, ಮತ್ತೆ ಅದನ್ನ ಮಾಡಿಸೋದು ಹೇಗೆ, ಇದ್ರ ಬಗ್ಗೆ ಇವತ್ತು ನಿಮ್ಗೆ ತಿಳಿಸ್ಕೊಡ್ತೀನಿ. ಸ್ನೇಹಿತರೆ, ನಿಮ್ಮ ಒಂದು ರೇಷನ್ ಕಾರ್ಡ್ಗೆ ekyc ಆಗಿದೆಯಾ ಇಲ್ವಾ ಅಂದ್ಬಿಟ್ಟು ಚೆಕ್ ಮಾಡೋದು ಎರಡು ರೀತಿ ಆಗಿದೆ. ಮೊದಲನೇದಾಗಿ ಓವರ್ ಆಲ್ ಅಂದ್ರೆ ನಿಮ್ಮ ಒಂದು ರೇಷನ್ ಕಾರ್ಡ್ಗೆ ಎಲ್ಲಾ ಸದಸ್ಯರು ಆಗಿದೆಯಾ ಅಂತ ಒಟ್ಟಿಗೆ ನೋಡ್ಬೋದು. ಸೊ ಓಕೆನಾ. ಇನ್ನು ಎರಡನೇದಾಗಿ ಇಂಡಿವಿಜುವಲ್ ನೋಡ್ಬೋದು, ಅಂದ್ರೆ ಸಪರೇಟ್ ಆಗಿ ಮನೆಯಲ್ಲಿರುವಂತ ಎಲ್ಲಾ ಸದಸ್ಯರದ್ದು ಕೂಡ ekyc ಆಗಿದೆಯಾ ಇಲ್ವಾ ಅಂತ ಚೆಕ್ ಮಾಡ್ಬೋದು. ಇವಾಗ ನಾನು ನಿಮ್ಗೆ ಮೊದಲನೇ ಮೆಥಡ್ ತಿಳಿಸ್ಕೊಡ್ತೀನಿ. ಮೊದಲನೇ ಮೆಥಡ್ ಅಲ್ಲಿ ಏನಾದ್ರೂ ಆ ekyc ಆಗಿಲ್ಲ ಅಂತಂದ್ರೆ ನೀವು ಎರಡನೇ ಮೆಥಡ್ ಹೋಗ್ಬೋದು. ಇವಾಗ ನಿಮ್ಗೆ ಸಿಂಪಲ್ ಆಗಿ ತಿಳಿಸ್ಕೊಡ್ತೀನಿ ನೋಡಿ. ಮೊದಲನೇದಾಗಿ ಆಹಾರ ಅಂತ ಟೈಪ್ ಮಾಡ್ಕೊಳ್ಳಿ.
ಜಸ್ಟ್ ಆಹಾರ ಅಂತ ಟೈಪ್ ಮಾಡ್ಕೊಳ್ಳಿ. ಇಲ್ಲಿ ಇ ಸರ್ವಿಸಸ್ ಅಂತ ಒಂದು ಆಪ್ಷನ್ ಕಾಣ್ತಾ ಇದೆ, ಮೇಲೆ ಕ್ಲಿಕ್ ಮಾಡ್ಕೊಳ್ಳಿ. ಇಲ್ಲಿ ಈ ಒಂದು ವೆಬ್ಸೈಟ್ ಲಿಂಕ್ ಬೇಕಾದ್ರೆ ನಾನು ಡಿಸ್ಕ್ರಿಪ್ಷನ್ ಅಲ್ಲಿ ಕೊಟ್ಟಿರ್ತೀನಿ, ಅಲ್ಲಿಂದ ಬೇಕಾದ್ರೂ ನೀವು ವೆಬ್ಸೈಟ್ಗೆ ಹೋಗ್ಬೋದು. ನಂತರ ಇಲ್ಲಿ ಈ ರೀತಿಯಾಗಿ ಓಪನ್ ಆಗುತ್ತೆ. ಸೇಮ್ ಮೊಬೈಲ್ ಅಲ್ಲೂ ಕೂಡ ಇದೇ ರೀತಿ ಬರುತ್ತೆ, ಏನ್ ತಲೆ ಕೆಡಿಸ್ಕೋಬೇಡಿ. ಇಲ್ಲಿ ಈ ರೇಷನ್ ಸಾರಿ ಈ ಸ್ಟೇಟಸ್ ಅಂತ ಒಂದು ಆಪ್ಷನ್ ಕಾಣ್ತಾ ಇದೆ, ಮೇಲೆ ಕ್ಲಿಕ್ ಮಾಡ್ಕೊಂಡು ಇಲ್ಲಿ ಡಿ ಬಿ ಟಿ ಸ್ಟೇಟಸ್ ಅಂತ ಒಂದು ಆಪ್ಷನ್ ಕಾಣ್ತಾ ಇದೆ, ಮೇಲೆ ಕ್ಲಿಕ್ ಮಾಡ್ಕೊಳ್ಳಿ. ಇಲ್ಲಿ ನೀವು ನೋಡ್ತಿರ್ಬೋದು ನಿಮ್ಮ ಒಂದು ಆ ತಾಲೂಕ್ ಸಾರಿ ಇಲ್ಲಿ ಡಿಸ್ಟಿಕ್ಕಿನ ನೇಮ್ ಇರುತ್ತೆ, ಜಿಲ್ಲೆಯ ನೇಮ್ ಇರುತ್ತೆ. ಇಲ್ಲಿ ಯಾವ ಜಿಲ್ಲೆ ಇದೆ ನೋಡ್ಕೊಳ್ಳಿ, ನಿಮ್ಮ ಜಿಲ್ಲೆ ಎಲ್ಲಿದೆ ನೋಡ್ಕೊಳ್ಳಿ. ಆ ಒಂದು ಜಿಲ್ಲೆ ಹೆಸರು ಎಲ್ಲಿದೆ ಅದ್ರ ಮೇಲೆ ಇರುವಂತಹ ಲಿಂಕ್ ಅನ್ನ ಕ್ಲಿಕ್ ಮಾಡ್ಕೊಳ್ಳಿ. ಇವಾಗ ನಂಗೆ ಎಕ್ಸಾಂಪಲ್ಗೆ ಬೆಂಗಳೂರು ರೂರಲ್ ಅಂತ ಅನ್ಕೊಳ್ಳಿ. ಬೆಂಗಳೂರು ರೂರಲ್ ಯಾರಾದ್ರೂ ಆಗಿದ್ರೆ ಅವರು ಈ ಮೇಲ್ಗಡೆ ಇರುವಂತಹ ಲಿಂಕ್ ಅನ್ನ ಕ್ಲಿಕ್ ಮಾಡ್ಕೋಬೇಕು. ಅದೇ ರೀತಿಯಾಗಿ ನಿಮ್ಮ ಒಂದು ಜಿಲ್ಲೆ ಎಲ್ಲಿದೆ ಅದ್ರ ಮೇಲ್ಗಡೆ ಇರುವಂತಹ ಲಿಂಕ್ ಅನ್ನ ಕ್ಲಿಕ್ ಮಾಡ್ಕೊಳ್ಳಿ. ಸೊ ಓಕೆನಾ. ಸೊ ಅದಾದ್ಮೇಲೆ ಇಲ್ಲಿ ನೀವು ನೋಡ್ತಿರ್ಬೋದು ಪಡಿತರ ಚೀಟಿ ವಿವರ ಅಂತ ಒಂದು ಆಪ್ಷನ್ ಕಾಣ್ತಾ ಇದೆ, ಸ್ಟೇಟಸ್ ಆಫ್ ration card ಅಂತ ಒಂದು ಆಪ್ಷನ್ ಕಾಣ್ತಾ ಇದೆ, ಅದ್ರ ಮೇಲೆ ಕ್ಲಿಕ್ ಮಾಡ್ಕೊಳ್ಳಿ. ಅದ್ರ ಮೇಲೆ ಕ್ಲಿಕ್ ಮಾಡ್ಕೊಂಡ ನಂತರ ಇಲ್ಲಿ ಎರಡು ಆಪ್ಷನ್ ಬರುತ್ತೆ, ವಿತ್ ಓ ಟಿ ಪಿ ಬರುತ್ತೆ ಮತ್ತೆ ವಿತೌಟ್ ಓ ಟಿ ಪಿ ಬರುತ್ತೆ. ಮೊದಲನೇದಾಗಿ ನೀವು first step without O T P ಮೇಲೆ ಕ್ಲಿಕ್ ಮಾಡಿ. ವಿತೌಟ್ ಓ ಟಿ ಪಿ ಮೇಲೆ ಕ್ಲಿಕ್ ಮಾಡಿದ್ರೆ ಇಲ್ಲಿ ನಿಮ್ಮ ration card ಕೇಳ ration card ನಂಬರ್ ಕೇಳುತ್ತೆ, ration card ನಂಬರ್ ನ ಟೈಪ್ ಮಾಡಿ. So okay, ration card number ನ ಟೈಪ್ ಮಾಡಿದ ಮೇಲೆ ಇಲ್ಲಿ ಗೋ ಅಂತ ಒಂದು ಆಪ್ಷನ್ ಕಾಣ್ತಾ ಇದೆ ಅಲ್ಲ, ಅದ್ರ ಮೇಲೆ ಕ್ಲಿಕ್ ಮಾಡ್ಕೊಳ್ಳಿ. ಸೊ ಅದ್ರ ಮೇಲೆ ಕ್ಲಿಕ್ ಮಾಡ್ಕೊಂಡ್ರೆ ನಿಮ್ಗೆ ಈ ರೀತಿಯಾದಂತ ಇಂಟರ್ಫೇಸ್ ಬರುತ್ತೆ. ಇಲ್ಲಿ ಸ್ಟೇಟಸ್ ಅಂತ ಇದೆಯಲ್ಲ, ಇಲ್ಲಿ ನಿಮ್ಮ ration card ಪರ್ಸನಲ್ ಡೀಟೇಲ್ಸ್ ಎಲ್ಲ ಬರುತ್ತೆ, ಅಡ್ರೆಸ್ ಆಕ್ಟಿವ್ ಇದೆಯಾ, ration card ನಂಬರ್ ಎಲ್ಲ ಬರುತ್ತೆ. ಇಲ್ಲಿ ರೈಟ್ ಸೈಡ್ ಅಲ್ಲಿ ನೀವು ಪ್ರತಿ ತಿಂಗಳು ಏನ್ ರೇಷನ್ ತಗೊಂತೀರಲ್ಲ ಅದ್ರ ಡೀಟೇಲ್ಸ್ ಎಲ್ಲ ಇರುತ್ತೆ. ಅಂದ್ರೆ ನೀವು ಎಷ್ಟು ಅಕ್ಕಿನ ತಗೊಂತೀರಾ, ಗೋಧಿ ತಗೊಂತೀರಾ, ರಾಗಿ ತಗೊಂತೀರಾ, ಅದೆಲ್ಲ ಡೀಟೇಲ್ಸ್ ಇರುತ್ತೆ. ನಮ್ಗೆ ಇಲ್ಲಿ ಮೇನ್ ಬೇಕಾಗಿರುವಂತದ್ದು ಇಲ್ಲಿ ಸೆಂಟರ್ ಅಲ್ಲಿ ಒಂದು ಇದೆ ನೋಡಿ, ಮೆಂಬರ್ಸ್ ಕೌಂಟ್ ಅಂತ ಇದೆ. ಇಲ್ಲಿ ಮೆಂಬರ್ಸ್ ಕೌಂಟ್ ಅಂತ ಇದೆ, ಮತ್ತೆ ಇಲ್ಲಿ E K Y C done ಅಂತ ಇದೆ, ಮತ್ತೆ ಇಲ್ಲಿ E K Y C remaining ಅಂತ ಇದೆ. ಇಲ್ಲಿ ಮೇನ್ ಆಗಿ ನೀವು ಅಬ್ಸರ್ವ್ ಮಾಡ್ಬೇಕಾಗಿರುವಂತದ್ದು ಇಲ್ಲಿ ಮೆಂಬರ್ಸ್ ಕೌಂಟ್. ಸೊ ಓಕೆನಾ, ಮೆಂಬರ್ಸ್ ಕೌಂಟ್ ಅಂದ್ರೆ ನಾಲ್ಕು ಜನ ಈ ಒಂದು ರೇಷನ್ ಕಾರ್ಡಿನಲ್ಲಿ ಇರುವಂತದ್ದು. E K Y C done ಅಂತ ಇದೆ. E K Y C done ಅಂತಂದ್ರೆ ಇ ಕೆ ವೈ ಸಿ ಆಗಿರುವಂತದ್ದು ಎಷ್ಟು, ನಾಲ್ಕಿದೆ. ಇಲ್ಲಿ ಇಲ್ಲಿ ಮೆಂಬರ್ಸ್ ಕೌಂಟು ಅಂದ್ರೆ ಮೆಂಬರ್ ನಾಲ್ಕು ಜನದಲ್ಲಿ ನಾಲ್ಕು ಜನರ ಒಂದು ಇ ಕೆ ವೈ ಸಿ ಆಗಿರುವಂತದ್ದು. ಸೊ ಅಂದ್ರೆ ಈ ಒಂದು ರೇಷನ್ ಕಾರ್ಡಿನಲ್ಲಿ ಎಲ್ಲಾರ ಒಂದು ರೇಷನ್ ಕಾರ್ಡ್ಗೆ ಆಧಾರ್ ಕಾರ್ಡ್ ಲಿಂಕ್ ಆಗಿದೆ, ಅಂದ್ರೆ ration card E K Y C ಆಗಿದೆ. ಇದು E K Y C remaining ಅಂದ್ರೆ ಏನು? E K Y C remaining ಅಂತಂದ್ರೆ E K Y C pending ಇರುವಂತದ್ದು, ಆಗದೇ ಇರುವಂತದ್ದು, ಅಂದ್ರೆ ಇನ್ನ ಇ ಕೆ ವೈ ಸಿ ಆಗದೇ ಇರುವಂತದ್ದು. ಇಲ್ಲಿ ಝೀರೋ ಇದೆ ಅಂತಂದ್ರೆ ಇಲ್ಲಿ ರೇಷನ್ ಕಾರ್ಡ್ಗೆ ಎಲ್ಲಾ ಸದಸ್ಯರ ಒಂದು ಇ ಕೆ ವೈ ಸಿ ಆಗಿದೆ ಅಂತ ಅರ್ಥ. ಸೊ ಈ ರೀತಿಯಾಗಿ ಯಾರಿಗೆ ಬಂದಿರುತ್ತೆ ಅವರು ಮತ್ತೆ ಇ ಕೆ ವೈ ಸಿ ಮಾಡಿಸುವಂತ ಅವಶ್ಯಕತೆ ಇರೋದಿಲ್ಲ. ಹಾಗಾದ್ರೆ ಯಾರು ಇ ಕೆ ವೈ ಸಿ ನ ಮಾಡಿಸ್ಬೇಕು ಅಂತಂದ್ರೆ ಇಲ್ಲಿ E K Y C remaining ಅಲ್ಲಿ ಒಂದು, ಎರಡು ಅಥವಾ ಮೂರು, ನಾಲ್ಕು ಏನಾದ್ರೂ ಒಂದ್ರ ಮೇಲೆ ಸಂಖ್ಯೆ ಬಂದಿತ್ತು ಅಂತಂದ್ರೆ ನೀವು ಇ ಕೆ ವೈ ಸಿ ಅನ್ನ ಮಾಡಿಸ್ಬೇಕು. ಈ ಒಂದು E K Y C remaining ಅಲ್ಲಿ ಒಂದು, ಎರಡು ಅಥವಾ ಮೂರು ಈ ತರ ನಂಬರ್ ಏನಾದ್ರು ಬಂದಿತ್ತು ಅಂತಂದ್ರೆ ನೀವು ಇಂಡಿವಿಜುವಲ್ ಆಗಿ ಚೆಕ್ ಮಾಡ್ಕೋಬೇಕು. E K Y C remaining ಅಲ್ಲಿ ಝೀರೋ ಇತ್ತು ಅಂತಂದ್ರೆ ನೀವು ಮತ್ತೆ ಏನು ಚೆಕ್ ಮಾಡ್ಕೊಳ್ಳೋಂತ ಅವಶ್ಯಕತೆ ಇರೋದಿಲ್ಲ. ಒಂದ್ ವೇಳೆ E K Y C remaining ಅಲ್ಲಿ ಒಂದಕ್ಕಿಂತ ಜಾಸ್ತಿ ಸಂಖ್ಯೆ ಇತ್ತು ಅಂತಂದ್ರೆ ನೀವು ಇಂಡಿವಿಜುವಲ್ ಆಗಿ ಚೆಕ್ ಮಾಡ್ಕೋಬೇಕು. ಇಂಡಿವಿಜುವಲ್ ಆಗಿ ಚೆಕ್ ಮಾಡ್ಕೊಳ್ಳೋದು ಏನಕ್ಕೆ ಏನ್ ಯೂಸ್ ಅಂತಂದ್ರೆ ಯಾರ ಒಂದು ಹೆಸರಿನಲ್ಲಿ ಇ ಕೆ ವೈ ಸಿ ಆಗಿಲ್ಲ ಅನ್ನೋದು ಗೊತ್ತಾಗುತ್ತೆ. ಸೊ ಓಕೆನಾ, ಅದನ್ನ ಚೆಕ್ ಮಾಡ್ಕೊಳ್ಳೋದು ಹೇಗೆ ಅಂತಂದ್ರೆ ಸೇಮ್ ಇದೇ ಒಂದು ವೆಬ್ಸೈಟು, ಇಲ್ಲಿ ಈ ration card ಅಂತ ಒಂದು ಆಪ್ಷನ್ ಕಾಣ್ತಾ ಇದೆ, ಅದ್ರ ಮೇಲೆ ಕ್ಲಿಕ್ ಮಾಡ್ಕೊಳ್ಳಿ. ಸೊ ಇಲ್ಲಿ ಲಿಂಕಿಂಗ್ you I D ಅಂತ ಒಂದು ಆಪ್ಷನ್ ಕಾಣ್ತಾ ಇದೆ, ಅದ್ರ ಮೇಲೆ ಕ್ಲಿಕ್ ಮಾಡ್ಕೊಳ್ಳಿ. ಅದ್ರ ಮೇಲೆ ಕ್ಲಿಕ್ ಮಾಡ್ಕೊಂಡು ಸೇಮ್ ನಿಮ್ಮ ಒಂದು ಜಿಲ್ಲೆ ಯಾವುದು ಈ ಹೆಸರಿರುತ್ತೆ ಅದ್ರ ಮೇಲೆ ಇರುವಂತ ಡಿಸ್ಟಿಕ್ ಅನ್ನ ಸೆಲೆಕ್ಟ್ ಮಾಡ್ಕೊಳ್ಳಿ. ಸೊ ನಂತರ ಇಲ್ಲಿ U I D linking for R C members ಅಂತ ಒಂದು ಆಪ್ಷನ್ ಕಾಣ್ತಾ ಇರ್ಬೋದು ನಿಮ್ಗೆ, ಅದ್ರ ಮೇಲೆ ಕ್ಲಿಕ್ ಮಾಡ್ಕೊಳ್ಳಿ. ಅದ್ರ ಮೇಲೆ ಕ್ಲಿಕ್ ಮಾಡ್ಕೊಂಡು ಮೇಲೆ ಇಲ್ಲಿ ವರ್ಚುವಲ್ I D ಮತ್ತೆ ಆಧಾರ್ ನಂಬರ್ ಅಂತ ಎರಡು ರೀತಿ ಇರುತ್ತೆ. ಇಲ್ಲಿ ಆಧಾರ್ ನಂಬರ್ ಮೇಲೆ ಕ್ಲಿಕ್ ಮಾಡ್ಕೊಳ್ಳಿ. ಆಧಾರ್ ನಂಬರ್ ಮೇಲೆ ಕ್ಲಿಕ್ ಮಾಡ್ಕೊಂಡ ನಂತರ ನಿಮ್ಮ ಒಂದು ಆಧಾರ್ ಕಾರ್ಡ್ ನಂಬರ್ ಅನ್ನ ಇಲ್ಲಿ ಎಂಟ್ರಿ ಮಾಡಿ. ಆಧಾರ್ ಕಾರ್ಡ್ ನಂಬರ್ ಅನ್ನ ಯಾರ್ದು ಕೊಡ್ಬೇಕು ಅಂತಂದ್ರೆ ಆಧಾರ್ ಕಾರ್ಡ್ ಮೊಬೈಲ್ ನಂಬರ್ಗೆ ಯಾರ್ದು ಲಿಂಕ್ ಆಗಿರುತ್ತೆ ನೋಡಿ, ಅವ್ರದ್ದು ಕೊಡ್ಬೇಕು. ಯಾಕೆ ಅಂದ್ರೆ ಆಧಾರ್ ಕಾರ್ಡ್ಗೆ ಲಿಂಕ್ ಆಗಿರುವಂತಹ ಮೊಬೈಲ್ ನಂಬರ್ಗೆ ಒ ಟಿ ಪಿ ಬರುತ್ತೆ. ಸೊ ಅದಕ್ಕಾಗಿ ನೀವು ಆಧಾರ್ ಕಾರ್ಡ್ ಯಾರ ಮೊಬೈಲ್ ನಂಬರ್ಗೆ ಲಿಂಕ್ ಆಗಿದೆ, ನಿಮ್ಮ ಫ್ಯಾಮಿಲಿ ಮೆಂಬರ್ಸ್ ಅಲ್ಲಿ ಯಾರ ಆಧಾರ್ ಕಾರ್ಡ್ಗೆ ಮೊಬೈಲ್ ನಂಬರ್ ಲಿಂಕ್ ಆಗಿದೆ ನಾವು ನೋಡ್ಕೊಂಡು ಆಧಾರ್ ಕಾರ್ಡ್ ಅನ್ನ ಕೊಡಿ. ಯಾರ್ದಾದ್ರು ಕೊಡ್ಬೋದು, ಮಹಿಳೆಯರದೇ ಕೊಡ್ಬೇಕು ಅಂತ ಏನಿಲ್ಲ. ಸೊ ಓಕೆನಾ. ಸೊ ಅದಾದ್ಮೇಲೆ ಒ ಟಿ ಪಿ ಬಂದ್ಮೇಲೆ ಇಲ್ಲಿ ಓಕೆ ಕೊಡಿ. ಒ ಟಿ ಪಿ ನಂಬರ್ ಅನ್ನ ಇಲ್ಲಿ ಎಂಟರ್ ಮಾಡಿ. ನಂತರ ಒ ಟಿ ಪಿ ನಂಬರ್ನ ಹಾಕಿದ್ಮೇಲೆ ಇಲ್ಲಿ ಗೋ ಅಂತ ಒಂದು ಆಪ್ಷನ್ ಕಾಣ್ತಾ ಇಲ್ಲ, ಅದ್ರ ಮೇಲೆ ಕ್ಲಿಕ್ ಮಾಡ್ಕೊಳ್ಳಿ. ಅದ್ರ ಮೇಲೆ ಕ್ಲಿಕ್ ಮಾಡ್ಕೊಂಡ್ಮೇಲೆ ಓಕೆ ಕೊಡಿ. ಮತ್ತೆ ಇಲ್ಲಿ ನೆಕ್ಸ್ಟ್ ನಿಮ್ಮ ಒಂದು ration card ನಂಬರ್ ಅನ್ನ ಕೇಳುತ್ತೆ. ration card ನಂಬರ್ ಅನ್ನ ಹಾಕೋಬೇಕಾಗುತ್ತೆ. ration card ನಂಬರ್ ಅನ್ನ ಹಾಕಿದ ನಂತರ ಇಲ್ಲಿ ಗೋ ಅಂತ ಒಂದು ಆಪ್ಷನ್ ಕಾಣ್ತಾ ಇದೆಯಲ್ಲ, ಅದ್ರ ಮೇಲೆ ಕ್ಲಿಕ್ ಮಾಡ್ಕೊಳ್ಳಿ. ಅದ್ರ ಮೇಲೆ ಕ್ಲಿಕ್ ಮಾಡ್ಕೊಂಡ ನಂತರ ನಿಮ್ಗೆ ಈ ರೀತಿಯಾಗಿ ಇಂಟರ್ಫೇಸ್ ಬರುತ್ತೆ. ಗೋ ಅಂತ ಒಂದು ಆಪ್ಷನ್ ಮೇಲೆ ಕ್ಲಿಕ್ ಮಾಡ್ಕೊಂಡ ನಂತರ ಈ ರೀತಿಯಾಗಿ ಇಂಟರ್ಫೇಸ್ ಬರುತ್ತೆ. ಇಲ್ಲಿ ಸ್ಟೇಟಸ್ ಆಫ್ ration card ಬರುತ್ತೆ. ಇಲ್ಲಿ ರೈಟ್ ಸೈಡ್ ಅಲ್ಲಿ ಅಲಾಟ್ಮೆಂಟ್ ಡೀಟೇಲ್ಸ್ ಅಂದ್ರೆ ನೀವು ರೇಷನ್ ಪ್ರತಿ ತಿಂಗಳು ಏನೇನ್ ತಗೊಂತಾರ ಎಲ್ಲ ಡೀಟೇಲ್ಸ್ ಎಲ್ಲ ಇರುತ್ತೆ. ನೀವು ಅವಾಗ ಹೇಳ್ದಂಗೆ ಸೇಮ್ ಅದೇ ರೀತಿ ಇರುತ್ತೆ. ಬಟ್ ಇಲ್ಲಿ ಮೆಂಬರ್ಸ್ ಡೀಟೇಲ್ಸ್ ಅಲ್ಲಿ ಚೇಂಜ್ ಆಗಿರುತ್ತೆ. ಅಂದ್ರೆ ಇಲ್ಲಿ ಇಂಡಿವಿಜುವಲ್ ಆಗಿ ತೋರಿಸುತ್ತೆ. ನಾನು ಅವಾಗ ಹೇಳಿದ್ನಲ್ಲ, ಅಲ್ಲಿ ಓವರ್ ಆಲ್ ಆಗಿ ತೋರಿಸುತ್ತೆ, ಇಲ್ಲಿ ಇಂಡಿವಿಜುವಲ್ ಆಗಿ ತೋರಿಸುತ್ತೆ. ಇಲ್ಲಿ ಮೆಂಬರ್ಸ್ ನೇಮ್ ಇದೆ, ಮತ್ತೆ ಯಾ ಇಲ್ಲಿ ಆಧಾರ್ ಕಾರ್ಡ್ ನಂಬರ್ ಇದೆ, ಇ ಕೆ ವೈ ಸಿ ಅಂತ ಇದೆ. ಸೊ ನೀವು ಯಾರ್ದು ಆಗಿಲ್ಲ ಅಂತ ಚೆಕ್ ಮಾಡ್ಕೋಬೇಕಲ್ವಾ. ಇಲ್ಲಿ ಮೆಂಬರ್ಸ್ ನೇಮ್ ಮುಂದೆ ಆಧಾರ್ ಕಾರ್ಡ್ ನಂಬರ್ ಇರುತ್ತೆ. ಸೊ ನಂತರ ಇಲ್ಲಿ ಎಷ್ಟು ಜನ ಇರುತ್ತೆ ಅಷ್ಟು ಜನ ration card ನಲ್ಲಿ ಎಷ್ಟು ಜನ ಇರುತ್ತೆ ಅಷ್ಟು ಜನರ ಒಂದು ನೇಮ್ ಬರುತ್ತೆ. ಅದರ ಮುಂದೆ ಆಧಾರ್ ಕಾರ್ಡ್ ನಂಬರ್ ಇರುತ್ತೆ, ಅದರ ಮುಂದೆ E K Y C status ಅಂತ ಇರುತ್ತೆ. ಇಲ್ಲಿ ನೇಮ್ ನೋಡ್ಕೊಳ್ಳಿ, ನೇಮ್ ಮುಂದೆ ಆಧಾರ್ ಕಾರ್ಡ್ ನಂಬರ್ ಇದೆಯಾ ಅಂತ ನೋಡ್ಕೊಳ್ಳಿ. ಮತ್ತೆ ಇಲ್ಲಿ E K Y C status ಅಲ್ಲಿ ಎಸ್ ಅಂತ ಇದೆಯಾ, ಎಸ್ ಅಂತ ಇದ್ರೆ ಇ ಕೆ ವೈ ಸಿ ಆಗಿರುತ್ತೆ ಅಂತ ಅರ್ಥ. ನೋ ಅಂತ ಇದ್ರೆ ಈ ಒಂದು ಹೆಸರಿನಲ್ಲಿ ಅವರ ಒಂದು ಇ ಕೆ ವೈ ಸಿ ಆಗಿಲ್ಲ ಅಂತ ಅರ್ಥ, ನೋ ಅಂತ ಇದ್ರೆ. ಸೊ ಇಲ್ಲಿ ಎಲ್ಲರ ಒಂದು ಮೆಂಬರ್ಸ್ ಅಂದ್ರೆ ಎಲ್ಲರ ಸದ ration card ಇರುವಂತ ಎಲ್ಲಾ ಸದಸ್ಯರ ಇ ಕೆ ವೈ ಸಿ ಇಲ್ಲಿ ಆಗಿದೆ, ಅದರಿಂದ ಎಸ್ ಅಂತ ತೋರಿಸುತ್ತೆ. ಯಾರ್ದು ಆಗಿರೋದಿಲ್ಲ ಅವರ ಹೆಸರಿನ ಮುಂದೆ ಆಧಾರ್ ಕಾರ್ಡ್ ನಂಬರ್ ಇರೋದಿಲ್ಲ, ಮತ್ತೆ ಇಲ್ಲಿ ನೋ ಅಂತ ಬಂದಿರುತ್ತೆ. ಯಾರ ಹೆಸರಿನ ಮುಂದೆ ನೋ ಅಂತ ಬಂದಿರುತ್ತೆ ಅವರ ಒಂದು ಇ ಕೆ ವೈ ಸಿ ಆಗಿರೋದಿಲ್ಲ. ಮೇಯ್ನ್ ಆಗಿ ಮಹಿಳೆಯರ ಒಂದು ಅಂದ್ರೆ ಗೃಹಲಕ್ಷ್ಮಿ ಯೋಜನೆ ಹಣ ಪಡೆಯೋದಕ್ಕೆ ಮೇಯ್ನ್ ಆಗಿ ಮನೆಯ ಮುಖ್ಯಸ್ಥೆ ಯಾರಿರ್ತಾರೆ ಮಹಿಳೆಯರು, ಅವರ ಒಂದು ಇ ಕೆ ವೈ ಸಿ ಆಗಿರ್ಬೇಕು. ಸೊ ಮೊದಲು ಅವರ ಒಂದು ಇ ಕೆ ವೈ ಸಿ ಅನ್ನ ಮಾಡಿಸಿ. ಸೊ ಓಕೆನಾ. ಒಂದ್ ವೇಳೆ ಬೇರೆಯವ್ರದ್ದು ಆಗಿಲ್ಲ ಅಂದ್ರೂ ಕೂಡ ನಡೆಯುತ್ತೆ, ಬಟ್ ಅವರ ಒಂದು ekyc ಆಗಿರ್ಲೇಬೇಕು. ಸೊ ಓಕೆನಾ? ಸೊ ಈ ರೀತಿಯಾಗಿ ನೀವು ಇಂಡಿವಿಜುವಲ್ ಆಗಿ ಚೆಕ್ ಮಾಡ್ಕೋಬಹುದು. ಯಾರ ಹೆಸರಿನ ಮುಂದೆ ನೋ ಅಂತ ಬಂದಿರುತ್ತೆ ಅವರ ಒಂದು ekyc ಆಗಿರೋದಿಲ್ಲ. ಯಾರ ಹೆಸರಿನ ಮುಂದೆ ekyc status ಅಲ್ಲಿ ಎಸ್ ಅಂತ ಬಂದಿರುತ್ತೆ ಅವರ ಒಂದು ekyc ಆಗಿರುತ್ತೆ. ಸೊ ಯಾರ ಹೆಸರಿನ ಮುಂದೆ ಈ ನೋ ಅಂತ ಬಂದಿರುತ್ತೆ ಅವರ ಒಂದು ekyc ಅನ್ನ ಮಾಡಿಸ್ಕೋಬೇಕಾಗುತ್ತೆ. ಹಾಗಾದ್ರೆ ಎಲ್ಲಿ ಮಾಡಿಸ್ಕೋಬೇಕು ಅಂತ ನಿಮ್ಗೆ ತಿಳಿಸ್ಕೊಡ್ತೀನಿ. ಹಾಗಾದ್ರೆ ekyc ಅನ್ನ ಎಲ್ಲಿ ಮಾಡಿಸ್ಬೇಕು, ಎಲ್ಲಿ ಮಾಡ್ತಾರೆ ಅಂತ ನೋಡೋದಾದ್ರೆ ನ್ಯಾಯಬೆಲೆ ಅಂಗಡಿಗಳಲ್ಲಿ ನೀವು ರೇಷನ್ ತಗೊಂತೀರಲ್ಲ, ಅಕ್ಕಿಯನ್ನು ತಗೊಂತೀರಲ್ಲ, ಆ ಒಂದು ನ್ಯಾಯಬೆಲೆ ಅಂಗಡಿಗಳಲ್ಲಿ ಮಾಡ್ತಾರೆ. ಮತ್ತೆ ಸೈಬರ್ ಸೆಂಟರ್ಗಳಲ್ಲೂ ಕೂಡ ಮಾಡ್ತಾರೆ. ಮತ್ತೆ ಗ್ರಾಮ ಒನ್, ಕರ್ನಾಟಕ ಒನ್, ಬೆಂಗಳೂರು ಒನ್, ಸೊ ಈ ಒಂದು ಬಾಪೂಜಿ ಸೇವಾ ಕೇಂದ್ರಗಳಲ್ಲೂ ಕೂಡ ಈ ಒಂದು ekyc ಅನ್ನ ಮಾಡಿ ಕೊಡ್ತಾರೆ. ಯಾರ್ಯಾರ್ದೆಲ್ಲ ನೋ ಅಂತ ಬಂದಿರುತ್ತೆ ekyc status ಅಲ್ಲಿ ಅವರು ekyc ಅನ್ನ ಮಾಡಿಸ್ಬೇಕು. ಮೇನ್ ಆಗಿ ಮಹಿಳೆಯರು ಮಾಡಿಸ್ಬೇಕು ಅಂತಂದ್ರೆ ಗೃಹಲಕ್ಷ್ಮಿ ಯೋಜನೆಯ ಹಣವನ್ನು ಪಡೆಯೋದಕ್ಕೆ ekyc ಅನ್ನ ಮಾಡಿಸ್ಬೇಕು. ಸೊ ಇದಿಷ್ಟು ಈ ವಿಡಿಯೋದ ಇನ್ಫಾರ್ಮೇಶನ್ ಆಗಿತ್ತು ಸ್ನೇಹಿತರೆ. ಈ ಒಂದು ವಿಡಿಯೋ ಖಂಡಿತವಾಗ್ಲೂ ನಿಮ್ಗೆ ಯೂಸ್ಫುಲ್ ಆಗಿರುತ್ತೆ ಅಂತ ಅನ್ಕೊಂತೀನಿ. ಇದೇ ತರ ಬೇರೆಯವರು ಕೂಡ ಯೂಸ್ ಆಗಬೇಕು ಅಂತಂದ್ರೆ ಈ ಒಂದು ವಿಡಿಯೋನ ಶೇರ್ ಮಾಡಿ. ಸೊ ಮುಂದಿನ ಇನ್ಫಾರ್ಮೇಶನ್ ವಿಡಿಯೋ ಜೊತೆ ಸಿಗೋಣ. ಅಲ್ಲಿವರೆಗೂ thank you so much, thank you for watching.